ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದೂವರೆ ಲಕ್ಷದಲ್ಲಿ ಯಾರಾದರೂ ಒಂದು swift car ನೋಡ್ತಾ ಇದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈ ಗಾಡಿ ಓನರ್ ನಂಬರು ವಿಡಿಯೋದಲ್ಲಿನೇ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಇದು ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿ ಓನರ್ ನಂಬರ್ ಅಲ್ಲ. ಮತ್ತು ಈ ನಂಬರ್ಗೆ ಯಾರು ಕನ್ಫ್ಯೂಸ್ ಮಾಡ್ಕೊಂಡು ಓನರ್ ನಂಬರ್ ಕಾಲ್ ಮಾಡೋಕೆ ಹೋಗಬೇಡಿ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ ಏನಕ್ಕಂದರೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಒಂದು ಲೋ ಬಜೆಟಲ್ಲಿ ಯಾರಾದರೂ ಒಂದು swift car ಹುಡುಕ್ತಾ ಇದ್ದರೆ ಅವ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆದರೆ ವೀಕ್ಷಕರೇ, ಒಂದು ಲೈಕ್ ಕೊಡಿ, ಓಕೆನಾ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ಯೂಟ್ಯೂಬಲ್ಲಿ ವೀಡಿಯೋ ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಸ್ಕ್ರೀನ್ ಸಹ ನಂಬರ್ ಬರುತ್ತಿರುತ್ತೆ ನೋಡಿ, ಡೈರೆಕ್ಟಾಗಿ ಗಾಡಿ ಓನರ್ ನಂಬರ್ ಅಂತ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್, ಅದು ಒಂದು swift ಕಳಿಸಿದ್ದೀರಿ ರೆಡ್ ಕಲರು, ಮಾಡಲಿ ಸರ್ ಅದು?
ಹಾಂ, ಹೌದು ಸರ್. ಎರಡು ಸಾವಿರ ಏಳು ರೀ ಅದು.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ ಫಸ್ಟ್ ಓನರ್ದಾಗ ಐತ್ರಿ ಅದು.
ಇನ್ನೂ ಸಿಂಗಲ್ ಓನರ್ ಆಗಿದೆಯಾ?
ಹಾಂ, ಹೌದು ರೀ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಅದು ಒಂದು ಐವತ್ತು ಹೊಡೈತೆ ರೀ.
ಓಕೆ, ಡೀಸೆಲ್ಲ ಪೆಟ್ರೋಲ ಸರ್ ಅದು?
ಪೆಟ್ರೋಲ್ ರೀ ಅದು.
ವಿ ಡಿ ಏನಾ ಅದು?
ಹಾಂ, ವಿ ಎಕ್ಸ್ ಐ ರೀ.
ವಿ ಎಕ್ಸ್ ಐಯಾ?
ಹಾಂ.
ಓಕೆ, ವಿ ಎಕ್ಸ್ ಐ ಅಂದರೆ ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದೆಯಾ?
ಹಾಂ, ಎಲ್ಲ ವರ್ಕಿಂಗ್ ಇದೆ.
ಗಾಡಿ ಇಂಜಿನ್ ಪ್ರಾಬ್ಲಮ್ ಏನಿಲ್ಲ?
ಏನೇನೇನು ಇಲ್ಲ ರೀ, ಏನೂ ಏನೂ ಪ್ರಾಬ್ಲಮ್ ಇಲ್ಲ ರೀ.
ಓಕೆ ಓಕೆ, ಅದು ಎಮ್ ಎಚ್ ಅಲ್ಲ ಸರ್ ಪಾಸಿಂಗ್ ಇರೋದು?
ಹಾಂ, M H L M H L ಇದೆ ಇದು. ಮತ್ತು ಅದು ಸ್ಕ್ರೀನ್ ಇದೆ ಒಳಗೆ.
ಹಾಂ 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 ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಹ್ಞೂ. ಹಾಂ, ಫಿಫ್ಟಿ ಪರ್ಸೆಂಟೇಜ್ ಇದಾವೆ ಸರ್.
ಹಾಂ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ ಸರ್, ಇದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಫ್ ಸಿ ಇನ್ಸೂರೆನ್ಸ್ ಇಲ್ಲ ಸರ್.
ಎರಡು ಡಿ ವಿ ಇದಾವಾ?
ಡ್ಯೂ ಇದೆ ಸರ್.
ಓಕೆ, ಈಗ ತೊಗೊಳೋರಿಗೆ ಏನು ಕಟ್ಕೊಡ್ತೀರಾ ಅಥವಾ ತೊಗೊಳೋರು ಏನಾದ್ರು ಕಟ್ಕೊಬೇಕಾ?
ಇಲ್ಲ, ಅವರೇ ಕಟ್ಕೋಬೇಕು ಸರ್.
ಅವರೇ ಕಟ್ಕೊಬೇಕಾ?
ಹಾಂ ಸರ್.
ಓಕೆ, ಗಾಡೀಲಿ ಏನಾದರೂ ಡೆಂಟು ಸ್ಕ್ರ್ಯಾಚು ಟಿಂಕರಿಂಗ್ ಆ ಥರ ಏನಾದ್ರು ಕೆಲಸ ಇದೆಯಾ?
ಏನಿಲ್ಲ ಸರ್.
ಏನಿಲ್ವಾ?
ಏನಿಲ್ಲ.
ಎಲ್ಲ ನೀಟ್, ಸೀಟ್ ಕವರ್ಸ್ ಎಲ್ಲ ನೀಟಾಗಿದೆಯಾ?
ಹಾಂ, ನೀಟಿದೆ.
ಹ್ಞೂ, ಅಂದರೆ ಈಗ ಎಫ್ ಸಿ ಇನ್ಶೂರೆನ್ಸ್ ಮಾತ್ರ ಕಟ್ಕೊಂಬೇಕಷ್ಟೇ.
ಹಾಂ, ಹೌದು ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್?
ಗಾಡಿ ಇಲ್ಲಿ ಬಿಜಾಪುರ ಸರ್.
ಬಿಜಾಪುರ?
ಹಾಂ.
ಅದು ಸಿಟಿನಾ ಅಥವಾ ಏನಾದರೂ ಹಳ್ಳಿ ಇದೆಯಾ ಸರ್?
ಏ ಸಿಟಿ ಸರ್. ಜಿಲ್ಲಾ ಇದೆ.
ಸಿಟಿನಾ? ಎಲ್ಲಿ ಬರುತ್ತೆ ಸರ್ ಸಿಟಿಯಲ್ಲಿ?
ಇಲ್ಲ ಸರ್, ಇಲ್ಲಿ ಇದ್ರ B V Nagar sir.
V V Nagar?
ಹಾಂ.
ಓಕೆ ಸರ್, ಗಾಡಿ ಏನು ಹೇಳ್ತಾರೆ ರೇಟು?
ಒಂದು ಒಂದು ಲಕ್ಷ ಐವತ್ತು ಸಾವಿರ ಸರ್.
ಹಾಂ. ಒಂದು ಲಕ್ಷದ ಐವತ್ತು ಸಾವಿರ?
ಹಾಂ.
ನೆಗೋಷಿಯಬಲ್ ಆಗುತ್ತಾ?
ಒಂದು ಐದು ಹತ್ತು ಮಾಡೋಣ sir.
Okay sir, contact number ಇದೇನಾ?
ಹಾಂ, ಇದೆ ಸರ್.